ಹಾಂ, ಇಲ್ಲಿ.
ಪಕ್ಕದಲ್ಲಿ ಐತೆ ಜಂಗಲ್ಲು, ಅದೊಂದು ಸ್ವಲ್ಪ ಜನ ಅಲ್ಲೇ ಐತೆ ಅಣ್ಣ.
ಹಾ, ಅದ್ರ ಮಧ್ಯ.
ನೀವು ಹಂಗೋದ್ರೆ ಅಲ್ಲಿ ಗ್ಯಾಪ್ ಇದೆ, ಅಲ್ಲಿ ಬಂದ್ಬಿಡ್ತದೆ.
ಆ ವಿಡಿಯೋ ತೋರಿಸ್ಲಾ ಅವ್ರಿಗೆ?
ಮಧು ಹಿಂಗಾ?
ಆ ಕಲ್ಲು ಪಕ್ಕದ ಅಲ್ಲೇ ಐತೆ. ಅದು ಪಕ್ಕದ.
ಎಲ್ಲಿ ಬಂದೈತೆ?
ಮಾಮ್.
ಈ ಕಡೆ.
ಅದು ಕೈ ಕಲ್ಲೆತ್ತಿದ್ದು.
ಇಲ್ಲಿ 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 ಕಲ್ಲು.
ಇಲ್ಲೇ ಐತೆ ಅಣ್ಣ. ಬೆಳಗ್ಗೆ ಅದೇ ಸಿಕ್ತು ಕೈ ಆ ಕಡೆ ಈ ಕಡೆ ತಲೆ.
ಗೌತಮ್, ಅಲ್ಲಿ ನೋಡ್ಕೊಂಬ ಹಂಗೆ. ಅಲ್ಲಿಗೆ ಇಟ್ಕೊಳ್ತೀನಿ.
ಈ ಕಲ್ಲಂತೆಲ್ಲ ಎಳಿತೀರಾ ಸ್ವಲ್ಪ?
ಅಣ್ಣ, ಇಸುಕ್ ಬಿಡ್ತದೆ ಒಳಿಕೆ.
ಅಲ್ಲ, ಇದು ಮೇಲ್ಮೇಲೆ ಎಳ್ಕೊಳ್ಳಿ, ಮೇಲ್ಮೇಲೆ.
ನಾನು ಹೋಗೈತೆ, ನಾನು ಇದು ಮಾಡ್ತೀನಲ್ಲ, ಮಣ್ಣೆಲ್ಲ ಹೋಗಿ ತಿರ್ಗಿ ಇಸುಕ್ತಂಗೆ ಆಗೋಯ್ತದೆ.
ನಿಧಾನಕ್ಕೆ ಗೊತ್ತು. ಹಾ.
ಇಲ್ಲ, ಕೈಲೈತೆ ಹಾವು.
ಹಿಡ್ಕೊಂಡವ್ರೆ, ಇದ್
ನಾನು ಹೇಳ್ತೀನಿ, ಹಂಗೆ ಹೇಳ್ಕೊಳ್ಳಿ
ನಿಧಾನಕ್ಕೆ.
ಸ್ನೇಹಿತರೆ.
ಅಣ್ಣ, ದೊಡ್ಡ ಸೈಡ್ ಕೇಳ್ಕೊಡ ಇದು.
ಹಾಂ, ಎಳ್ಕೊಳ್ಳಿ ಅಲ್ಲಿ. ಎಳೀರಿ ಎಳೀರಿ, ಏನಿಲ್ಲ, ಅಲ್ಲಿಲ್ಲ ಹಾವು, ಎಳ್ಕೊಳ್ಳಿ ಎಳ್ಕೊಳ್ಳಿ ಎಳ್ಕೊಳ್ಳಿ. ಈ ಕಡೆ ಈ ಕಡೆ.
ಹಾಂ, ನಿಧಾನಕ್ಕೆ. ಆಫ್ ಮಾಡ್ತೀನಿ. ಸ್ನೇಹಿತರೆ ನಮಸ್ಕಾರ. ನೋಡ್ತಾ ಇದ್ದೀರಾ ಇದೊಂದು
ನೀವು ಕಾಲ್ ಮಡಗಿರೋ ಇದ್ರ ಮೇಲೆ ಐತೆ, ಕೆಳಗಡೆನೆ ಐತೆ.
ನೋಡಿದೆ ಹತ್ರ ಬೆಳಗ್ಗೆ ಕೂಡ ಬಂದಿದೆ ಈ ಜಾಗದಲ್ಲಿ. ಈ ಜಾಗದಲ್ಲಿ ಸ್ವಲ್ಪ ಟ್ರೈ ಮಾಡ್ದೆ, ಆಗಲಿಲ್ಲ. ಯಾಕಂದರೆ ತುಂಬ ಸೈಜ್ಗಳು ಕಲ್ಗಳಿದ್ದು, ಆದ್ದರಿಂದ ಆಗಲಿಲ್ಲ. ಮತ್ತು ಅವ್ರೇನು ಮಾಡಿದ್ರು, ಒಂದು JCB ತಂದು ಇಷ್ಟೆಲ್ಲ ಕ್ಲೀನ್ ಮಾಡಿಸಿದ್ರು. ಮತ್ತು ಈಗ ನಾನು ಬಂದು ಇಷ್ಟೆಲ್ಲ ಎಳ್ಸಾದ್ಮೇಲೆ ಇದೊಂದು ಇಂಡಿಯನ್ spectacle cobra ಅಂದರೆ ನಾಗರ ಹಾವು. ಮತ್ತು ಏನಂತ ಅಂದರೆ ಇದೊಂದು ವಿಷಕಾರಿ ಹಾವು, ಅಂದರೆ ಪಾಯ್ಸನಸ್ ಸ್ನೇಕ್ ಇರೋದ್ರಿಂದ ಮನೆ ಸುತ್ತ ಮಕ್ಕಳುಗಳು ಅವರು ಇರೋದ್ರಿಂದ ತುಂಬ ಭಯ ಅಂತ ಈ ಹಾವನ್ನ ಹಿಡಿಸ್ಲೇಬೇಕಂತ ಅವರು ಹಠ ಮಾಡಿ ಇಲ್ಲಿ ಬೆಳಗ್ಗೆನಾ ಎಷ್ಟೊತ್ತಾಗಿತ್ತು?
ಬೆಳಗ್ಗೆ 11 ಗಂಟೆ
11 ಗಂಟೆಯಿಂದ
ಇಲ್ಲೇ ನಿಂತಿದ್ದೀನಿ ನಾನು ಈಚೆನೆ.
ಎಲ್ಲೂ ಹೋಗಿಲ್ಲ, 11 ಗಂಟೆಯಿಂದ.
ಯಾಕಂದ್ರೆ ಅದು ಸುಮಾರು ಸಲ ಕಾಣಿಸೋದಾಯ್ತು ಇಲ್ಲಿ.
ಹೌದಾ?
ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಆಗಿದ್ರೆ ಬಿಟ್ಬಿಡುವೆ, ಕ್ಯಾರೆ ಆಗಿದ್ರು ಸುಮ್ಮನೆ ಆಗ್ಬಿಡುವೆ.
ಹಾಂ ಹಾಂ ಹಾಂ, ಪಕ್ಕಾ.
ನಾನು ನೋಡಿದ್ನಲ್ಲ ಕಣ್ಣಾರೆ. ಹಾಂ, ಅದಕ್ಕೆ ನಿಮ್ಗೆ ಆಗಲ್ಲ ಅಂದಮೇಲೆ ಅದಕ್ಕೆ ಕಳಿಸ್ಬಿಟ್ಟಿದ್ದು ನಾನು.
ಹಾಂ, ಕರೆಕ್ಟ್.
ರಿಸ್ಕ್ ಆಯ್ತದೆ ಯಾಕೆ ಅಂದ್ಬಿಟ್ಟು JCB ಕರೆಸಿ ಅವ್ರಿಗೆ ಬಂದರು.
ಹಾಂ,
ಏನು ಏಟ್ ಮಾಡಬೇಡ, ಹಿಡ್ಕೊಂಡೇ ಹೋಗ್ಲಿ ಅಂದ್ಬಿಟ್ಟು ನಿಧಾನಕ್ಕೆ ಕಳಿಸ್ತಾ ಇದ್ದು.
ಅದೇ ಭಾಳ ಖುಷಿ ಆಯ್ತು ನನಗೆ. ಹಾಂ, ಸರಿ ಸ್ನೇಹಿತರೆ, ಬನ್ನಿ ಇದನ್ನು ರೆಸ್ಕ್ಯೂ ಮಾಡೋಣ. ಮತ್ತು ಕಲರ್ ನೋಡ್ಬೋದು ನೀವು, ಸಖತ್ತು ಬ್ರೌನು ಚಾಕ್ಲೇಟ್ ಕಲರಲ್ಲಿದೆ ಇದು. ಹಾಂ, ಬಾಲ ಮುಳ್ಳು ನೋಡಿ, ಇದು ಹೆಂಗೆ ಚುಸ್ತಾನೆ ಅಂತ ಇದೆ. ಆಹಾ, ಸರಿ ಬನ್ನಿ ಇದನ್ನ ಎತ್ಕೊಳ್ಳೋಣ ಇವಾಗ.
ದೂರ ದೂರ.
ಅವೆಲ್ಲ ನಾನು ನೋಡಿದ್ದೀನಿ ಕಣ ಕಣ್ಣಾರೆ.
ಏನು ಶುದ್ಧ ಐತೆ?
spectacle cobra ಇದು ಲೆಂತು
ಹಾಂ, ಅದೇನೆ ಏನು
ಏನು ಏಟಾಗಿಲ್ಲ
ಏನಾಗಿಲ್ಲ, ಏನಾಗಿಲ್ಲ, ಒಂದು ಚೂರು ಏಟಾಗಿಲ್ಲ.
ಹಾಂ, ಅದಕ್ಕೆ ಬೇಗ ಏಟಾಗಿ ಹೋಗ್ತದೆ. ನಾನು ಏಟಾದ್ರೂ ತಗೋಗಿ ರಿಕವರಿ ಆಯ್ತದ ಏನಿಲ್ಲ ಬಿಡಪ್ಪ ಅಂತ.
ಕಲರ್ ನೋಡಿ ಒಳಗಡೆ
ಯಾಕೆ ಆಕ್ಟಿವ್ ಇಲ್ಲ ಅದು.
ನೋಡೋಕ್ಕೆ ನಮ್ಮ ಈ ಕಾಳಿಂಗ ಸರ್ಪ ಅಂದರೆ ಕಿಂಗ್ ಕೋಬ್ರಾ ಇದ್ದಂಗಿದೆ ಬ್ಯಾಕ್ ಸೈಡಿಂದ.
ಭಯ ಆಗೋಯ್ತು.
ಸಖತ್ ಬ್ಯೂಟಿ. ಆಕ್ಟಿವ್ ಐತೆ, ಇಲ್ಲ ಅಂತಲ್ಲ, ನಾವು ಸೈಲೆಂಟಾಗಿದ್ವಲ್ಲ ಅದಕ್ಕೆ. ಒಂದು ಸ್ವಲ್ಪ ರ್ಯಾಶ್ ಮಾಡಿದ್ರೆ ರ್ಯಾಶ್ ಆಯ್ತು. ಬ್ಯಾಗ್ ರೆಡಿ ಮಾಡ್ಬೋದು ನೋಡಿ. ಬಂದು ಜನ ಯಾಕೆ
ಅಲ್ವಾ?
ಸಖತ್ ಉದ್ದ ನೋಡ್ರ, ಎಷ್ಟು ನೋಡು, ಮಸ್ತ್ ಉದ್ದಾವನೆ. 5 ಅಡಿ.
ಈಗ ಇದೇ ಫಸ್ಟ್ ಇಷ್ಟು ಚೆನ್ನಾಗಿ ರಬ್ ನೋಡ್ತಾ.
ಏಯ್
ತಿರ್ಗಾ ವಾಪಸ್ ಬರ್ತಾ ಇರೋದು.
ಇಲ್ಲ ಇಲ್ಲ, ಅಲ್ಲಿ ಬಾಣ.
ಸರಿ, ಬ್ಯಾಕ್ ಆಯಿತು. ಮತ್ತು ಆದಷ್ಟು ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆಗಳ ಹತ್ರ ಹಳೆ ಕಲ್ಲುಗಳಾಗಲಿ, ಮನೆಗಳಾಗಲಿ, ಕಸ ಆಗಲಿ ಹಾಕೊಳ್ಳೋಕೆ ಹೋಗ್ಬೇಡಿ, ಹಾವುಗಳು ಇರುತ್ತೆ. ಓಕೆ, ಸೇಫ್ ಆಗಿರಿ, ಹುಷಾರಾಗಿರಿ.
ಹ್ಞೂ.
ಖುಷಿ ಆಯ್ತಾ? ಈಗ ಅದನ್ನ ಕ್ಲೀನ್ ಮಾಡಿಸ್ಕೊಬಿಡ್ತೀರಾ?
ಆಯ್ತು.
ಇನ್ನು ಎಷ್ಟಾಟಂದ್ರೆ ಯಾವ ಥರ ಇರಲ್ಲ. ಪಾಪ ಫುಲ್ಲು ಸುಸ್ತಾಗ್ಬಿಟ್ಟವ್ರೆ ಬೆಳಗಿಂದ ಕೂಡ ಅದನ್ನ ನೋಡಿಕೊಂಡು ಕಾಯ್ದು ಊಟ ಮಾಡಿದ್ರೆ ಹೋಗ್ಲಿ.
11 ಗಂಟೆ ಇದು ಮಾಡಿದೆ.
ಓಕೆ ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ, ಸೇಫ್ ಆಗಿದ್ದು. ರಾಮನಗರ ಚನ್ನಮನಹಳ್ಳಿ ಒಂದು ಊರು ಕೂಡ. ಡ್ಯಾನ್ಸ್ ಸಖತ್ ಬ್ಯೂಟಿಫುಲ್ ಇಂಡಿಯನ್ ಕೋಬ್ರಾ. ಸ್ನೇಹಿತರೆ, ಇದು ನಮ್ಮ ಚನ್ನಮನಹಳ್ಳಿಯಲ್ಲಿ ರಕ್ಷಣೆ ಮಾಡಿದಂಥವು ಸಖತ್ತು ಬ್ಯೂಟಿಫುಲ್ ರೆಸ್ಕ್ಯೂ ಇವತ್ತು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.